Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆನೇ ತೋಟಕ್ಕೆ ಹೋದೆ. ಹೂವು ಸ್ವಲ್ಪ ಇತ್ತು, ಕನಕಾಂಬ್ರ ಎಲ್ಲ ಇತ್ತು. ಹಾಗೆ ತೋಟದಲ್ಲೇ ಹಸುಗೆ ಮೇವು ತೊಗೊಂಬಂದಿದ್ದು. ಹಾಗೆ ಎರಡು ಕೆಲಸನೂ ಆಗುತ್ತೆ ಅಂತ ಹೇಳ್ಬಿಟ್ಟು ತೋಟಕ್ಕೆ ಹೋದರೆ ಕನಕಾಂಬ್ರ ಹೂವು ಮತ್ತು ಕಾಕಡ ಹೂವು ಗಿಡ ಹಾಕಿದ್ದೀನಿ. ಹೋಗಿ ಹೂವು ಕಿತ್ಕೊಂಡು ಬರೋಕ್ಕೆ 9:30 ಆಗಿತ್ತು ಮನೆಗೆ. 9:30 ಮನೆಗೆ ಬಂದು ಮೆಹಂದಿ ಪ್ಯಾಕು ಇಂಡಿಗೋ ಪೌಡರ್ ಹಾಕ್ಕೊಳೋಣ. ನಿನ್ನೆ ಮೆಹಂದಿ ಹಾಕ್ಕೊಂಡಿದ್ದೆ. ಇವತ್ತು ಇಂಡಿಗೋ ಪೌಡರು 1-2 table spoon indigo powder. But mehndi ಹಾಕ್ಕೊಂಡೆ ಇಂಡಿಗೋ powder ಹಾಕ್ಕೊಬೇಕು, ಇಲ್ಲ ಅಂದರೆ ಅದು ಇಂಡಿಗೋ ಪೌಡರ್ ಕಲರ್ ಬರೋಲ್ಲ, ಬ್ಲ್ಯಾಕ್ ಬರೋಲ್ಲ. ಬಟ್ ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೂ ಅದು ಕಲರ್ ಬರೋಲ್ಲ. ಅದೊಂದು ದಿನ ಬಟ್ ಇದೊಂದು ದಿನ ಹಾಕೇಬೇಕು. ಯಾಕಂದರೆ ನನಗೆ ಯಾವ ಡೈಯು ಸೆಟ್ ಆಗೋಲ್ಲ, ಅದರಿಂದ ಈ ಥರ ಯೂಸ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ನನಗೆ ಬ್ಲ್ಯಾಕು ಬರುತ್ತೆ, ಅಂದರೆ ಏನು ನನಗೇನು ಇನ್ಫೆಕ್ಷನ್ ಆಗೋಲ್ಲ. ಅದಕ್ಕೆ 1-2 ಸ್ಪೂನ್ ಹಾಕಿ ಕಲಿಸ್ಕೊಂಡ್ರೆ ನೋಡಿ ಈ ಥರ ಹಾಕ್ಕೊಳೋದು. ನಾವು ಸುಮ್ಮನೆ ಪಾರ್ಲರ್ಗೆಲ್ಲ ಹೋಗೋಕ್ಕೆ ಹೋಗಲ್ಲ. ನೋಡಿ ಯಾವ ಥರ ಕಲರ್ ಬಂದಿದೆ. ಇದು ಇಂಡಿಗೋ ಹಾಕ್ಕೊಂಡಿರೋದ್ರಿಂದ ಈ ಥರ ಬರುತ್ತೆ. ಬರೀ ಇಂಡಿಗೋ ಹಾಕ್ಕೊಂಡ್ರೆ ಈ ಥರ ಬರೋಲ್ಲ. ಫಸ್ಟ್ ಮೆಹಂದಿ ಅಪ್ಲೈ ಮಾಡಿಬಿಟ್ಟು ತಿರ್ಗಿ ವಾಶ್ ಮಾಡಿ ತಿರ್ಗಿ ಮಾರನೇ ದಿನ ಈ ಥರ ಇಂಡಿಗೋ ಪೌಡರ್ ಹಾಕಿದ್ರೆ ಈ ಥರ ಕಲರ್ ಬರುತ್ತೆ, ನ್ಯಾಚುರಲ್ ಕಲರ್ ಬರುತ್ತೆ. ನಾನು ಆಮೇಲೆ ತಲೆ ವಾಶ್ ಮಾಡಿ ತೋರಿಸ್ತೀನಿ. ಆ ಥರ ಬ್ಲ್ಯಾಕ್ ಬಂದಿದೆ ನೋಡಿ, ನ್ಯಾಚುರಲ್ ಬ್ಲ್ಯಾಕ್ ಬರುತ್ತೆ ಇದು. ಅಲರ್ಜಿ ಆಗೋರು ಈ ಥರ ಯೂಸ್ ಮಾಡಿದ್ರೆ ಅಲರ್ಜಿ ಆಗೋಲ್ಲ. ನನಗಂತೂ ಡೈ ಯಾವುದೂ ಸೆಟ್ ಆಗೋಲ್ಲ. ಅದರಿಂದ ನಾನು ಈ ಮೆಥಡ್ ರೂಢಿ ಮಾಡ್ಕೊಂಡೆ. ತುಂಬ ಕಲರ್ ಬ್ಲ್ಯಾಕ್ ಕಲರ್ ಬರುತ್ತೆ. ನಾನು ಡೈಯನ್ನು ಹಾಕಿದ್ರೆ ಮಖ ಎಲ್ಲ ಊತ ಬಂದು ಕಣ್ಣೇ ಕಾಣಿಸಲ್ಲ ನೋಡಿ. ಇವತ್ತು ಸ್ಪೆಷಲ್ಲಾಗಿ ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕೆ ಮಗಳು ಸ್ವೀಟ್ ಮಾಡೋಕ್ಕೆ ಹೇಳಿದ್ಲು. ಅದಕ್ಕೆ ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಹೆಸರುಬೇಳೆ ಹುರ್ಕೊಬೇಕು. ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗೆ ಹುರ್ಕೊಬೇಕು, ಇಲ್ಲಾಂದರೆ ಅದು ಹೆಸರುಬೇಳೆ ಬಂದು ಒಂಥರ ಬಂಕ್ ಬಂಕ ಬರುತ್ತಲ್ವ, ಅದರಿಂದ ಹೆಸರುಬೇಳೆ ಸ್ವಲ್ಪ ಪುಡಿ ಬೆಚ್ಚಗೆ ಅಂತಾರಲ್ವ, ಆ ಥರ ಬೆಚ್ಚಗೆ ಹುರ್ಕೊಂಡ್ರೆ ಸಾಕು. ನೋಡಿ, ಇದು ಉಗುರು ಬೆಚ್ಚಗಾದರೆ ಸಾಕು, ಸ್ವಲ್ಪ ಬೆಚ್ಚಗಾದರೆ ಸಾಕು. ಯಾಕಂದರೆ ಬಂಕ ಬರ್ಕೂಡ್ದು ಅಂತ ಹೇಳ್ಬಿಟ್ಟು ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊಳೋದಷ್ಟೇ.
ಎರಡು ವಿಸಿಲ್ ಕೂಗಿದ್ರೆ ಸಾಕಿದು. ನೋಡಿ, ಇದು ಕೊಬ್ಬರಿನೂ ಮತ್ತು ಏಲಕ್ಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದು ಕಳಸದಕಾಯಿ, ಅದರಿಂದ ಸ್ವೀಟ್ ಮಾಡೋಣ ಅಂತೇಳ್ಬಿಟ್ಟು, ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳ್ಬಿಟ್ಟು ಇದನ್ನ ಕೊಬ್ಬರಿನ ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದು ಅಕ್ಕಿ ನಾನು 6 ಅವರ್ ನೆನೆಸ್ಕೊಂಡು ದೋಸೆಗೆ ಹಾಕಿದ್ದೆ. ಆ ಅಕ್ಕಿ 6 ಅವರ್ ನೆನೆಸ್ಕೊಂಡಿದ್ದೀನಿ. ಅದು ನಾನು ಅನ್ನನೂ ಸ್ವಲ್ಪ ರುಬ್ಬಿದ್ದೀನಿ, ಒಂದು ಕಪ್ಪಾಗಷ್ಟು ಅನ್ನ ರುಬ್ಬಿದ್ದೀನಿ. ನೋಡಿ ಯಾವ ಥರ ಇದೆ. ಅನ್ನ ರುಬ್ಬಿದಷ್ಟು ಚೆನ್ನಾಗಿ ಮೆತ್ತಗೆ ಬರುತ್ತೆ. ಹಂಗಂತ ಹೇಳ್ಬಿಟ್ಟು ಅನ್ನನೂ ಜಾಸ್ತಿ ರುಬ್ಬಾರ್ದು.
ಮರ ಹೆಂಗೈತೆ ಅಲ್ಲೇ ಕೇಳ್ತಾರ ಮನೆಯೊಳಗೆ ಕೇಳ್ತಾರೆ. ಮುಂದಕ್ಕೆ ಹೋಗು.
ಹಾಗೆ ಒಂದು 2 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು, 2 ಟೇಬಲ್ ಸ್ಪೂನ್ ತುಪ್ಪ ಸಾಕು. ದ್ರಾಕ್ಷಿ ಹಾಕ್ಕೊಳ್ಳೋಣ. ಅದು ದ್ರಾಕ್ಷಿನ ಫ್ರೈ ಮಾಡ್ಕೊಬೇಕಲ್ವ, ಸ್ವಲ್ಪ ಕೆಂಪಾಳ ಫ್ರೈ ಮಾಡಿಕೊಂಡ್ರೆ ಸಾಕಿದು. ಬೇಗ ಬಿಟ್ಟರೆ ಕಪ್ಪಗಾಗೋದು, ಒಂಥರ ಟೇಸ್ಟ್ ಚೆನ್ನಾಗಿರಲ್ಲ. ಕೆಂಪಾಳ ಮಾಡಿಕೊಂಡ್ರೆ ಸಾಕಿದು. ನೋಡಿ, ಈ ಥರ ನುಣ್ಣಗಾಗಬೇಕು. ಬೇಳೆನೇ ಕಾಣಿಸ್ಬಾರ್ದು, ಆ ಥರ ನುಣ್ಣಗೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಲ್ಲನೂ ನಾವು ಸ್ವಲ್ಪ ಹಾಕಿದ್ದೀನಿ. ಅಂದರೆ ಸ್ವೀಟ್ ಬೇಕಂದವರು ಇನ್ನೂ ಸ್ವಲ್ಪ ಹಾಕ್ಕೊಬೋದು, ಬೇಡ ಅಂದವರು ಸಾಕಷ್ಟೇ. ಆಗ ನಾವು ರುಬ್ಕೊಂಡಿದ್ರಲ್ಲ ಕೊಬ್ಬರಿ ಮತ್ತು ಏಲಕ್ಕಿ, ಅದು ಒಂದು ಕುದಿ ಬರಲಿ, ಬೆಲ್ಲ ಕರಗಬೇಕು. ಮತ್ತು ನಾವು ಕೊಬ್ಬರಿ ಹಾಕಿದ್ರಲ್ಲ ಅದು ಒಂದು ಕುದಿಬೇಕು. ಆಗ ಆಮೇಲೆ ನಾವು ಸೇಮೆ ಹುರ್ಕೊಂಡಿದ್ರಲ್ಲ, ಸೇಮೆನೂ ಮತ್ತು ದ್ರಾಕ್ಷಿ ಅದನ್ನು ಹಾಕೋಣ.
ಮನೇಲಿ ಜೋಳ ತಂದಿದ್ದರು, ಅದನ್ನ ಬೇಸನ್ ಅಂತ ಇಟ್ಟಿದ್ದೀನಿ ನೋಡಿ. ಅದು ಜೋಳ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬೇಯೋಕೆ ಇಟ್ಟಿದ್ದೀನಿ. ಒಂದು ಚೊಂಬು ನೀರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 2 ವಿಸಿಲು ಕೂಗಿಸಿದ್ರೆ ಸಾಕಿದು. ಒಂದು ಸ್ವೀಟ್ ಕಾರ್ನ್ ನಮ್ಮ ತೋಟದ ಹತ್ರ ಬೆಳೆದಿದ್ರು, ಕೊಟ್ಟರು ಅವರು. 2. ಈಗ ಮನೆಗೆ ದೃಷ್ಟಿ ಯಾವ ರೀತಿ ತೆಗೆದ್ರೆ ಮನೆಗೆ ದೃಷ್ಟಿ ಹೋಗುತ್ತೆ ಅಂತ ಮಾಡ್ತಾಯಿದ್ದೀನಿ, ಬನ್ನಿ ನೋಡಿ. ಒಂದು ನಿಂಬೆಹಣ್ಣಿಂದ ಈ ಥರ ಮಾಡಿ ಸಾಕು, ಮನೆಗೆ ದೃಷ್ಟಿ ಹೋಗುತ್ತೆ. ಆದರೆ ಅಮಾವಾಸ್ಯೆಗೆ ಮಾಡಿ, ಅಮಾವಾಸ್ಯೆಗೆ ಒಂದು ಸತಿ, ತಿಂಗ್ಳಿಗೆ ಒಂದು ಸತಿ ಮಾಡಿದ್ರೆ ಸಾಕಿದು. ಅಂದರೆ ಮನುಷ್ಯರಿಗೆ ಕಣ್ಣು ದೃಷ್ಟಿ ಬೀಳುತ್ತೆ ಅಂತ, ಇನ್ನು ಮನೆಗೆ ಬೀಳದಿರ ಇರುತ್ತಾ? ಅದರಿಂದ ತಿಂಗಳಿಗೊಮ್ಮೆ ವರ್ಷ ಮಾಡಿ, ಅಮಾವಾಸ್ಯೆ ದಿನ ಮಾಡಿ ಈ ರೀತಿ. ನಿಂಬೆಹಣ್ಣು ಕೊಯ್ಕೊಂಡು ಅರಿಶಿನ ಕುಂಕುಮ ಇಟ್ಟುಬಿಟ್ಟು ಅತ್ತ ಇತ್ತ ಇಡಿ. ಮಾರನೇ ದಿನ ಎತ್ತಿ ಒಂದು ಹಸಿಗಿಡದ ಮೇಲೆ ಹಾಕಿ. ಈ ದೃಷ್ಟಿ ಆದರೆ ಮನೆ ಏಳಿಗೆ ಆಗಲ್ಲ, ಕೈ ಎತ್ತಲ್ಲ, ಬಾಯಿ ಎತ್ತಲ್ಲ. ಆ ದೃಷ್ಟಿ ಎಲ್ಲ ತೆಗೆದ್ಮೇಲೆ ತಿರುಗಿ ಪೂಜೆ ಮಾಡಿ ಇದು ಮಾಡಿ ಸಾಕು. ಈ ಥರ ಮಾಡಿ ನಿಂಬೆಹಣ್ಣಿಂದ, ಒಂದು ನಿಂಬೆಹಣ್ಣಿಂದ ಈ ಥರ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.